Hello friends, welcome to my channel S K garden tips. ನಾನು ಸುಮತಿ. ಫ್ರೆಂಡ್ಸ್, ನಾವಿವತ್ತು ವಿಡಿಯೋದಲ್ಲಿ ನೋಡ್ತಾ ಇರೋದು ಬಿಳಿ ದಾಸವಾಳ ಗಿಡದ ಬಗ್ಗೆ. ಬಿಳಿ ದಾಸವಾಳ ಅಂದ ತಕ್ಷಣ ಗಿಡ ಬೆಳೆಸ್ಕೊಳ್ಳೋದ್ ಬಗ್ಗೆ ಹೇಳ್ತೀನೇನೋ ಅಂದ್ಕೊಂಡಿರ್ಬೋದು ನೀವು. ಗಿಡ ಬೆಳೆಸೋದ್ರ ಬಗ್ಗೆ ಹೇಳ್ತಾ ಇಲ್ಲ, ಈ ಬಿಳಿ ದಾಸವಾಳದ ಯೂಸಸ್ ಹೇಳ್ತೀನಿ ನನಗೆ. ಇದರಿಂದ ಯಾವ್ಯಾವ ತರ ಬೆನಿಫಿಟ್ ಇದೆ ಅಂತ ಹೇಳ್ತೀನಿ. ಈಗ ನಮ್ಮಲ್ಲಿ ಕೆಲವರಿಗೆ ಈ ಕೆಂಪು ದಾಸವಾಳದ ಬಗ್ಗೆ ಸಾಧಾರಣದ ಮಟ್ಟಿಗೆ ನಾಲೆಡ್ಜ್ ಇದೆ, ಅವರಿಗೆ ಜ್ಞಾನ ಇದೆ, ಇದನ್ನ ಏನ್ ಮಾಡ್ಬೇಕು, ಹೇಗೆ ನಾವು ಯೂಸ್ ಮಾಡ್ಕೊಳ್ಬೇಕಂತ. ಮುಖ್ಯವಾಗಿ ನಮ್ಮ ಹಳ್ಳಿ ಕಡೆ ಹೆಂಗಸರಾಗ್ಲಿ ಅಥವಾ ಸಿಟಿಲಿದ್ದವ್ರು ಕೂಡ ಇವಾಗ್ಲೂ ಕೂಡ ಈ hair oil ಮಾಡ್ಕೊಳ್ಳುವಾಗ ಈ ಕೆಂಪು ದಾಸವಾಳದ ಎಸಳನ್ನ ಹಾಕ್ತಾರೆ. ಹಾಗೆ ಈ ಕೆಂಪು ದಾಸವಾಳದ ಎಲೆ ಇರುತ್ತೆ ನೋಡಿ, ಅದನ್ನು ಕೂಡ ನಾವು ಒಣಗಿಸ್ಬಿಟ್ಟು ಪುಡಿ ಮಾಡ್ಕೊಂಡ್ರೆ ಅದು ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗೆ ಇದು ನೋಡಿ, ಇದು ಪಿಂಕ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಗುಲಾಬಿ ಬಣ್ಣದ್ದು, ಇದು ಡಬಲ್ ಪೆಟಲ್ಸ್. ಇದು ಕೂಡ ಇದು ಹಳೆ ಕಾಲದಿಂದ ಬಂದಂತ ದಾಸವಾಳಗಳು. ಇವೆಲ್ಲ ನಾನು ತೋರಿಸುವಂಥದ್ದು ಇವತ್ತು. ಇದು ಇದ್ರ ಬಿಟ್ಟು ನಮ್ಗೆ ಹೈಬ್ರಿಡ್ ಕೂಡ ಮಾರ್ಕೆಟ್ ಅಲ್ಲಿ ಸಿಕ್ಕತ್ತೆ. ಹೈಬ್ರಿಡ್ ಅಂದ್ರೆ ದೊಡ್ಡ ದೊಡ್ಡ ಹೂವು ಆಗ್ತಾ ಇರತ್ತೆ ನೋಡಿ. ಇದು ನೋಡಕ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಆದ್ರೆ ಈ ನಮ್ಗೆ ಯಾವುದೇ ತರದಾದ ಯೂಸ್ ಯೂಸ್ ಅಲ್ಲಿ ಇರಲ್ಲ. ಫ್ರೆಂಡ್ಸ್, ನನ್ನ ವಾಯ್ಸ್ ಸ್ವಲ್ಪ ನಿಮ್ಗೆ ಪ್ರಾಬ್ಲಮ್ಗ ಕೇಳಿಸ್ತಿರ್ಬೋದು, ಸ್ವಲ್ಪ ಈ ಮಧ್ಯೆ ಹುಷಾರಿದ್ದಿಲ್ಲ, ಅದಕ್ಕೆ ಸುಮಾರು ಒಂದು ಹದಿನೈದು ದಿವಸದಿಂದ ವಿಡಿಯೋನೇ ಮಾಡಿದ್ದಿರ್ಲಿಲ್ಲ. ಈಗ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ ವಾಯ್ಸ್ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಾದ್ರು ಸ್ವಲ್ಪ ನಿಮಗೆ ಪ್ರಾಬ್ಲಮ್ ಅನ್ನಿಸ್ತಾ ಇದ್ರೆ ಕ್ಷಮೆ ಇರ್ಲಿ, ನಾನು ಹೇಳೋ ವಿಷಯ ಮಾತ್ರ ಕೇಳಿ, ನನ್ನ ವಾಯ್ಸ್ ಕಡೆ ಗಮನ ಕೊಡಬೇಡಿ, ಓಕೆನಾ? ನೋಡಿ, ಬಿಳಿ ದಾಸವಾಳ ಅನ್ನೋದು ಆ ನಮ್ಮ ಅಜ್ಜಿ ಕಾಲದಿಂದನೂ ಯೂಸ್ ಮಾಡಿರುವಂತ ಒಂದು ಗಿಡ. ಇದು ಆಯುರ್ವೇದಿಕಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ಯಾವ್ಯಾವ ತರ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ನೋಡ ತೋರಿಸ್ತೀನಿ ನಾನು. ನೋಡಿ, ನಮ್ಮಲ್ಲಿ ಕೆಲವರಿಗೆ ಗಂಡಸರಿಗಾಗಿರ್ಬೋದು, ಹೆಂಗಸರಿಗಾಗಿರ್ಬೋದು, ಮಕ್ಳಿಗಾಗಿರ್ಬೋದು, ತಲೆಯಲ್ಲಿ ಈ ತರ ಅಲ್ಲಲ್ಲಿ ತಲೆ ಕೂದಲು ಉದುರಿ ಬಿಟ್ಟು ಪ್ಯಾಚಸ್ ಬರ್ತಾ ಇರತ್ತೆ. ತುಂಬಾ ಜನ ಇದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ. ಇದಕ್ಕೆ ಸಿಂಪಲ್ ಆಗಿ ನಾವು ಮನೇಲೆ ಒಂದು ಒಳ್ಳೇದೊಂದು ಔಷಧಿ ಹೇಳ್ಕೊಡ್ತೀನಿ ನಾನು ನಿಮ್ಗೆ. ಇದು ಕಂಬ ತುಂಬಾ ಜನ ಏನಂತಾರೆ, ಏನ್ ಕಚ್ಚಿದ್ದೆ ಅಂತ ಅಂತಾರೆ. ಇದು ಕರೆಕ್ಟಾಗಿ ವರ್ಡ್ ನನ್ಗೆ ನೆನಪಾಗ್ತಿಲ್ಲ, ಗೊತ್ತಿದ್ದು ನನ್ಗೊಂದ್ಸತಿ ಕಾಮೆಂಟ್ ಅಲ್ಲಿ ಹೇಳಿ. ಇನ್ನ ಕೆಲವು ಗಂಡಸರಿಗೆ ನೀವು ಕಾ ನೋಡ್ತಿರ್ಬೋದು, ಇದ್ರ ಈ ಪಿಕ್ಚರ್ ಅಲ್ಲಿ ತೋರಿಸ್ದಂಗೆ ಗಡ್ಡ ಅಲ್ಲಲ್ಲಿ ಉದುರಿ ಹೋಗುತ್ತಿರುತ್ತೆ, ತುಂಬಾ ಅಸಹ್ಯವಾಗಿ ಕಾಣಿಸ್ತಾ ಇರತ್ತೆ. ಇದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕ್ಲೀನ್ ಶೇವ್ ಮಾಡ್ಕೊಂತಾ ಇರ್ಬೇಕಾಗತ್ತೆ. ಏನ್ ಮಾಡಿದ್ರೆ ಅಲ್ಲಿ ಬರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರಲ್ಲ. ಇಂಥವ್ರಿಗೆ ನಿಮ್ಮನೇಲಿ ಯಾರು ಇದ್ರೆ ಈ ವಿಡಿಯೋ ನೋಡ್ಬಿಟ್ಟು ನೀವು ಅದನ್ನ ಯೂಸ್ ಮಾಡಿ ನೋಡಿ. ಒಂದು ಒಂದೂವರೆ ತಿಂಗಳಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಒಂದು ನಿಮ್ಗೆ ರಿಸಲ್ಟ್ ಸಿಕ್ಕತ್ತೆ. ಹಂಡ್ರೆಡ್ ಪರ್ಸೆಂಟ್ ಶೂರ್ ಆಗಿ ಹೇಳ್ತೀನಿ ನಾನು. ನಾನ್ ಯಾವ್ದಾದ್ರು ಒಂದು ಆಯುರ್ವೇದಿಕ್ ಬಗ್ಗೆ ಹೇಳ್ತೀನಿ ಅಂದ್ರೆ ಅದು ಪಕ್ಕ ಇದ್ರೆ ಮಾತ್ರ ಹೇಳ್ತೀನಿ, ಇಲ್ಲ ಅಂದ್ರೆ ಹಾಗೆ ನಾನು ಯಾವ್ದಕ್ಕೂ ಮಾಹಿತಿ ಕೊಡಲ್ಲ. ಈಗ ಬಿಳಿ ದಾಸವಾಳನ ನಾವು ತಗೊಂಡ್ ಬಂದು ಒಂದ್ ಏಳೆಂಟು ಹೂವು ತಗೊಂಡ್ ಬಂದ್ಬಿಟ್ಟು ಈ ಮಧ್ಯೆ ಕೇಸರಿ ಅಂತ ಹೇಳ್ತೀವಿ ನೋಡಿ, ಕೇಸರ ಕೇಸರಿ ಅಂತ ಒಂದ್ ಅಂತಾರಲ್ಲ, ಈ ನಾನ್ ಮಾರ್ಕ್ ಮಾಡಿದೀನಿ ನೋಡಿ, ಅದನ್ನ ತೆ ಕಂಪ್ಲೀಟ್ ಆಗಿ ತೆಗೆದ್ಬಿಡ್ಬೇಕು. ಇದನ್ನ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬಾರ್ದು. ಈ ಹೂವು ಎಷ್ಟು ಒಳ್ಳೇದು ಹಾಗೆ ಈ ಕೇಸರ ಅನ್ನೋದು ತುಂಬಾ ಎಫೆಕ್ಟ್ ಕೊಡುತ್ತೆ, ಅದನ್ನ ತೆಗೆದ್ಬಿಡಿ. ಹಾಗೆ ಹಿಂದ್ಗಡೆ ಆ ನಮಗೆ ಗ್ರೀನ್ ಕಲರಲ್ಲಿ ಇರುತ್ತಲ್ಲ, ಅದನ್ನು ಕೂಡ ತೆಗೆದ್ಬಿಡಿ. ಬರೀ ಹೂವಿನ ಎಸ್ಲು ಮಾತ್ರ ಅದನ್ನೊಂದು ಸ್ವಲ್ಪ ಕೊಬ್ ತೆಂಗಿನ ಎಣ್ಣೆಯಲ್ಲಿ ಚೆನ್ನಾಗಿ ಕುದಿಸ್ಬಿಡಿ. ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ತೊಗೊಂಡ್ಬಿಟ್ಟು ಸರಿಯಾಗಿ ಕುದಿಸ್ಬಿಟ್ಟು ಅದನ್ನು ತಣ್ಣಗಾಗೋಕ್ಬಿಡಿ. ಇದನ್ನು ದಿನಾಗಲೂ ಎರಡು ಸರ್ತಿ ಮೂರು ಸರ್ತಿ ಹಚ್ತಾ ಬನ್ನಿ. ಕನಿಷ್ಠ ಪಕ್ಷ ಇಲ್ಲ ಅಂದ್ರೆ ದಿನಕ್ಕೆ ಒಂದು ಸರ್ತಿನಾರು ಹಚ್ತಾ ಇರಿ. ನಿಮಗೆ ಎಲ್ಲಿ ಉದುರಿ ಹೋಗಿರುತ್ತೋ ಆ ಕೂದಲು ನಿಮಗೆ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಲ್ಲಿ ಅಲ್ಲಿ ನಿಮಗೆ ಸಣ್ಣ ಸಣ್ಣ ಕೂದಲು ಬರೋದು ಸ್ಟಾರ್ಟ್ ಆಗುತ್ತೆ. ಈ ಇಷ್ಟು ನಾವು ಚೀಪ್ ರೇಟಲ್ಲಿ ಯಾವುದೇ ಥರದಲ್ಲೂ ನಿಮಗೆ ಮೆಡಿಸಿನ್ ಸಿಕ್ಕಲ್ಲ, ಅದು ಮಾತ್ರ ಗ್ಯಾರಂಟಿ ಹೇಳ್ತೀನಿ. ಇದನ್ನು ನಾವು ಹಳೆಯ ಕಾಲದಲ್ಲೂ ಕೂಡ ನಮ್ಮ ಅಜ್ಜಿ ಕಾಲದಿಂದಲೂ ನೋಡ್ಕೊಂಡು ಬಂದಂಥ ಒಂದು ವಿಷಯ ಇದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ನನ್ನ ಮಗನಿಗೆ ಸ್ವಲ್ಪ ಗಡ್ಡದ ಹತ್ರ ಕೂದಲು ಉದುರಿದ್ದಾಗಲೂ ಕೂಡ ನಾನು ಮಾಡಿ ಕೊಟ್ಟಿದ್ದೀನಿ. ಅಲ್ಲಿ ತುಂಬ ಚೆನ್ನಾಗಿ ಗಡ್ಡ ಬಂದಿದೆ ಅವನಿಗೆ. ಹಂಗೋಗೋಸ್ಕರ ನಾನು ನಿಮಗೆ ಪಕ್ಕಾ ನ್ಯೂಸ್ ಕೊಡ್ತಾ ಇದ್ದೀನಿ ಇದು, ಓಕೆನಾ? ಸರಿ. ಹಾಗೆ ಈ ಬರೀ ಹೂವೇ ಮಾತ್ರ ಯೂಸ್ ಮಾಡೋದು ಅಂತ ಏನಿಲ್ಲ, ಇದು ಎಲೆಗಳನ್ನು ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು. ಎಲ್ಲೆಲ್ಲಿ ಎಲೆಗಳನ್ನೆಲ್ಲ ಯೂಸ್ ಮಾಡ್ಬೋದು ಅಂದರೆ, ಒಂದು ನೋಡಿ, ಹೇರ್ ಆಯಿಲಲ್ಲಿ ಈ ಎಲೆನ ಹಾಕ್ಬಿಟ್ಟು ನಾವು ಯೂಸ್ ಮಾಡ್ಬೋದು. ಇಲ್ಲ ನಮ್ಗೆ ಅಷ್ಟೆಲ್ಲ ತಾಳ್ಮೆ ಇಲ್ಲ ಅಂದರೆ ಒಂದು ಮುಷ್ಟಿ ಎಲೆ ತೊಗೊಂಡು ಬಂದ್ಬಿಟ್ಟು ಸ್ವಲ್ಪ ನೀರಲ್ಲಿ ಸರಿಯಾಗಿ ಅದು ಕಿವುಚ್ಬಿಟ್ರೆ ಒಂದು ಸ್ವಲ್ಪ ನೋಳ್ ನೋಳಿ ಥರ ಬರುತ್ತೆ ಅದು, ಅಂದರೆ ಒಂಥರ ಅಂಟಂಟು ಥರ ಬರುತ್ತೆ. ಅದನ್ನು ನಾವು ಸೋಸ್ಬಿಟ್ಟು ತಲೆಗೆ ಹಾಕ್ಕೊಂಡ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ತಲೆ ಸ್ನಾನ ಮಾಡಿದರೆ ತುಂಬ ಚೆನ್ನಾಗಿ ನಿಮ್ಮ ಕೂದಲು ಒಳ್ಳೆ ರೇಷ್ಮೆ ಕೂದಲು ಥರ ಇರುತ್ತೆ ನೋಡಿ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ, ಓಕೆನಾ? ಹಾಗೆ ಇನ್ನು ಕೆಲವರಿಗೆ ಹೊಟ್ಟೆಯಲ್ಲಿ ಯಾವಾಗಲೂ ಪ್ರಾಬ್ಲಮ್ ಕಾಣಿಸ್ತಾ ಇರುತ್ತೆ, ಅಂದರೆ ಹೊಟ್ಟೆ ಉಬ್ಬರ್ಸ್ದಂಗೆ ಆಗೋದು, ಇನ್ನು ಸರಿಯಾಗಿ ಮೋಷನ್ಸ್ ಆಗ್ಲಾರ್ದೆ ಇರೋದು, ಇಂಥ ಪ್ರಾಬ್ಲಮ್ ಎಲ್ಲ ಇದ್ದವರಿಗೆ ಈ ಎಲೆ ಇರುತ್ತೆ ನೋಡಿ, ಈ ಎಲೆನ ಸಣ್ಣಗೆ ಹೆಚ್ಚಿಬಿಟ್ಟು ಇಡ್ಲಿ ಹಿಟ್ಟಿರುತ್ತಲ್ಲ, ಇಡ್ಲಿ ಹಿಟ್ಟು ಜೊತೆ ಮಿಕ್ಸ್ ಮಾಡಿಬಿಟ್ಟು ಒಂದು ಐದಾರು ಇಡ್ಲಿ ಮಾಡ್ಕೊಂಡು ತಿಂತಾ ಇದ್ರೆ, ಅಂದರೆ ಯಾವಾಗಲೂ ವಾರಕ್ಕೆ ಒಂದು ಸರ್ತಿ ಎರಡು ಸರ್ತಿ ತಿಂತಾ ಇದ್ರೆ ನಿಮಗೆ ಅದು ಕಮ್ಮಿ ಆಗುತ್ತೆ. ಇನ್ನೊಂದೇನೆಂದರೆ ಈ ಪೈಲ್ಸ್ ಪ್ರಾಬ್ಲಮ್ ಇರುತ್ತೆ ನೋಡಿ, ಈ ಮೂ ಮೂಲವ್ಯಾಧಿ ಅಂತಾರಲ್ಲ, ಅಂಥವ್ರಿಗೆ ಕೂಡ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಮ್ಮ ಅಜ್ಜಿ ಕಾಲದಿಂದಲೂ ಮಾಡೋಂಥ ಒಂದು ಇದು ಔಷಧಿ ಇದು. ಇದನ್ನು ನೀವು ದೋಸೆ ಹಿಟ್ಟಲ್ಲಿ ಕೂಡ ಮಿಕ್ಸ್ ಮಾಡಿ ತಿನ್ಬೋದು. ಹಾಗೆ ಇಲ್ಲ ಅಂತೇಳಿ ಚಪಾತಿ ಜೊತೆ ಕೂಡ ಹಾಕ್ಕೊಬೋದು. ಚಪಾತಿ ಹಿಟ್ಟಿನ ಜೊತೆಗೆ ಈ ದಾಸವಾಳದ ಎಲೆ ಇದ್ದಾಗ ಸಣ್ಣಗೆ ಹೆಚ್ಚಿಬಿಟ್ಟು ಅದ್ರ ಜೊತೆ ಚಪಾತಿ ಮಾಡ್ಕೊಂಡು ತಿಂದರೆ ನಿಮಗೆ ಅದ್ರ ಔಷಧಿ ಒಳಗೆ ಹೋಗುತ್ತೆ, ಹಾಗೆ ನಿಮ್ಮ ಟೇಸ್ಟಲ್ಲಿ ಕೂಡ ದೊಡ್ಡ ಡಿಫ್ರೆನ್ಸ್ ಬರಲ್ಲ. ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ಯಾವಾಗಲೇ ಆಗಲಿ ಔಷಧಿ ಬಾಯಿಗಷ್ಟು ರುಚಿ ಇರಲ್ಲ, ಅದು ಮಾತ್ರ ನೆನ್ಪಿಟ್ಕೊಳ್ಳಿ. ಅದರಲ್ಲೂ ಮುಖ್ಯವಾಗಿ ಇಂಥ ಆಯುರ್ವೇದಿಕ್ ಔಷಧಿಗಳೆಲ್ಲ ಬಾಯಿಗೆ ಅಷ್ಟು ಟೇಸ್ಟ್ ಇರಲ್ಲ, ಅದು ಹೊಟ್ಟೆಗೆ ಮಾತ್ರ ತುಂಬ ಒಳ್ಳೆಯದು. ಹಾಗೆ ಕ್ಯಾನ್ಸರ್ ಫಸ್ಟ್ ಸ್ಟೇಜಲ್ಲಿ ಇದ್ದಾಗ ಕೂಡ ಈ ದಾಸವಾಳದ ಎಲೆಗಳು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಇದ್ರ ಬಗ್ಗೆ ನನಗೆ ಕಂಪ್ಲೀಟ್ ಆದ ಮಾಹಿತಿ ಇಲ್ಲ. ಅದು ತಿಂದರೆ ಯಾವುದೇ ಥರದ ಸೈಡ್ ಎಫೆಕ್ಟ್ ಅಂತೂ ಇಲ್ಲ. ಇದನ್ನು ಶುಗರ್ ಪ್ರಾಬ್ಲಮ್ ಇದ್ದರೂ ಕೂಡ ಇದನ್ನು ಈಸಿಯಾಗಿ ತಿನ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಹಾಗೆ ನಿಮಗೆ ಇನ್ನು ಈಸಿಯಾಗಿ ಇದ್ಬೇಕಂತ ಹೇಳಿದ್ರೆ ಈ ಇದಿದೆಯಲ್ಲ ದಾಸವಾಳದ ಹೂವಿನ ಎಸ್ಲಿದೆಯಲ್ಲ, ಸ್ವಲ್ಪ ನೀವು ಬಿಸಿನೀರಿಗೆ ಒಂದು ಸ್ವಲ್ಪ ಹಾಕೊಂಡ್ಬಿಟ್ಟು ಒಂದು ನಿಮಿಷ ಅದನ್ನ ಕುದಿಸ್ಬಿಟ್ಟು ಆ ನೀರನ್ನು ಸೋಸಿ ಅದಕ್ಕೊಂಚೂರು ಜೇನುತುಪ್ಪ ಏನಾರು ಹಾಕ್ಕೊಂಡು ಕುಡಿದ್ರೆ ನಿಮಗೆ ಕಷಾಯ ಥರ ಕೆಲಸ ಮಾಡುತ್ತೆ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದು ಕೂಡ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇದನ್ನು ನೀವು ಬೇರೆ ಥರ ಒಣಗಿಸಿಟ್ಕೊಬೇಕು, ಆ ಪುಡಿ ಮಾಡ್ಬೇಕು, ಆ ಥರ ಏನಿಲ್ಲ. ಒಂದು ವೇಳೆ ನಿಮ್ಮ ಹತ್ರ ದಾಸವಾಳದ ಗಿಡ ಅಥವಾ ದಾಸವಾಳದ ಹೂವು ಇರ್ಲಾರ್ದಿದ್ರೆ ಯಾರತ್ರ ಯಾರ ಮನೆಯಲ್ಲಾರು ಇದ್ದವಾಗ ನೀವು ಅಲ್ಲಿ ಹೋದವಾಗ ಒಂದಷ್ಟು ಎಲೆ ತರೋದಾಗ್ಲಿ ಹೂವು ತರೋದಾಗ್ಲಿ ತಂದ್ಕೊಂಡ್ಬಿಟ್ಟು ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿರಿ. ನಿಮಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೊಬೋದು. ಆದ್ರೆ ಇದೆಲ್ಲದಕ್ಕಿಂತ ಫ್ರೆಶ್ ಆಗಿದ್ದು ಯೂಸ್ ಮಾಡೋದು ತುಂಬಾ ಒಳ್ಳೇದು. ಇದು ಮಾತ್ರ ನೆನಪಲ್ಲಿರ್ಲಿ. ಫ್ರೆಂಡ್ಸ್, ನನ್ನ ಚಾನಲ್ ಯಾರಾದ್ರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ. ಹಾಗೆ ನಿಮಗೆ ನಾನು ಮಾಡೋ ವಿಡಿಯೋದಲ್ಲೆಲ್ಲ ನೋಟಿಫಿಕೇಶನ್ ನಿಮ್ಗೆ ಬರ್ಬೇಕಂದ್ರೆ ಬೆಲ್ ಐಕನ್ ಪ್ರೆಸ್ ಮಾಡಿ ನೀವು ಅದನ್ನ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನನ್ನ ವಿಡಿಯೋಗಳನ್ನೆಲ್ಲ ನೀವು ಫಸ್ಟೇ ನೋಡ್ಬೋದು. ತುಂಬ ಜನ ಕೇಳ್ತಾ ಇದ್ರು, ಅಕ್ಕ ನೀವು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀರಾ, ನಮಗೆ ಬರ್ತಾ ಇಲ್ಲ ನೋಟಿಫಿಕೇಶನ್ ಅಂತ. ರೀಸನ್ ಏನಂದ್ರೆ ನೀವು ಅದನ್ನ ಬೆಲ್ ಐಕಾನ್ ಒತ್ತಿರಲ್ಲ, ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಇದನ್ನ ಈ ದಾಸವಾಳ ಗಿಡ ಬೆಳೆಸೋದು ಕೂಡ ತುಂಬಾ ಈಸಿ. ಸಣ್ಣ ಕಟಿಂಗ್ ತಂದಿಟ್ರು ಕೂಡ ನಿಮ್ಗೆ ತುಂಬಾ ಚೆನ್ನಾಗಿ ಬರುತ್ತೆ. ಅಂದ್ರೆ ಮರಳಲ್ಲಿ ಇಟ್ರು ಸಾಕು, ಒಂದ್ ಹದಿನೈದರಿಂದ ಇಪ್ಪತ್ತು ದಿವಸದೊಳಗೆ ಬೇರ್ ಬರುತ್ತೆ. ಅದನ್ನ ನಾವು ಎಲ್ಲಿ ಬೇಕೋ ಅಲ್ಲಿ ತಗೊಂಡೋಗಿ ನೆಟ್ಕೊಳ್ಬೋದು. ತುಂಬಾ ಸಿಂಪಲ್ ಆಗಿ ಬೆಳೆಯುವಂತ ಒಂದು ಆ, ದಾಸವಾಳದ ಗಿಡ ಇದು. ತುಂಬಾ ಆಯುರ್ವೇದಿಕಲ್ಲಿ ಕೂಡ ತುಂಬಾ ಚೆನ್ನಾಗಿ ಯೂಸ್ಫುಲ್ ಆಗಿರುತ್ತೆ. ಎಲೆ ಕೂಡ ಯೂಸ್ ಮಾಡ್ಬೋದು, ಹಾಗೆ ಹೂವು ಕೂಡ ಯೂಸ್ ಮಾಡ್ಬೋದು. ಇನ್ನು ಇಲ್ಲ ಇದು ಯಾವುದು ಬೇಡ ಅಂದ್ರೆ ಗಿಡ ತುಂಬಾ ಹೂವು ಆಗ್ತಾ ಇರತ್ತೆ. ದೇವ್ರಿಗೆ ಗಿಡ ಕೂಡ ತೃಪ್ತಿಯಾಗಿ ನಾವು ದೇವ್ರಿಗೆ ಇಡ್ಬೋದು. ಇದನ್ನ ನೀವು ಒಂದೆರಡು ಗಿಡನ ಬೆಳೆಸ್ಕೊಳಕ್ಕೆ ಟ್ರೈ ಮಾಡಿ. ನಿಮ್ಗೆ ಇಷ್ಟಕ್ಕೂ ಮುಂಚೆ ಒಂದ್ಸತಿ ಶಂಖಪುಷ್ಪದ ಬಗ್ಗೆ ಕೂಡ ಹೇಳಿದ್ದೆ ನಾನು ನಿಮ್ಗೆ. ಅದ್ ನೋಡ್ಲಾರ್ದಿದ್ದವ್ರು ಒಂದ್ಸತಿ ಆ ವಿಡಿಯೋ ಕೂಡ ನೋಡಿ, ಶಂಖಪುಷ್ಪದ ಕೂಡ, ಅದು ಕೂಡ ತುಂಬಾ ಯೂಸ್ಫುಲ್ ಆಗಿದೆ ವಿಡಿಯೋ, ಓಕೆನಾ. ಈಗ ನಿಮ್ಗೆ ಈ ದಾಸವಾಳದ ಎಲೆಗಳೆಲ್ಲ ಹೊಸಬ್ರಿಗೆ ಸ್ವಲ್ಪ ಕನ್ಫ್ಯೂಸ್ ಆಗಿರುತ್ತೆ ನೋಡಿ. ಇದು ಪಿಂಕ್ ದಾಸವಾಳ, ಇದ್ರ ಎಲೆ ಕೂಡ ಬಿಳಿ ದಾಸವಾಳದ ಎಲೆನೇ ತರನೇ ಇರುತ್ತೆ. ನೋಡ್ಕೊಂಡ್ಬಿಟ್ಟು ಯೂಸ್ ಮಾಡಿ. ಬಿಳಿ ದಾಸವಾಳ ಅಂತೇಳಿ ಪಿಂಕ್ ದಾಸವಾಳ ಯೂಸ್ ಮಾಡಕ್ ಹೋಗ್ಬೇಡಿ. ಹಾಗೆ ಇದು ನೋಡಿ, ಇದು ಎಲೆ ಎಷ್ಟು ದೊಡ್ಡ ದೊಡ್ಡದಾಗಿದೆ ನೋಡಿ. ಇದು ಕೆಂಪು ಡಬಲ್ ಪೆಟಲ್ದು ಇಷ್ಟು ದೊಡ್ಡ ಹೂವು ಆಗುತ್ತೆ ನೋಡಿ. ಎಲೆ ಕೂಡ ಅದೇ ಸೈಜಲ್ಲೇ ಇದೆ. ಇವೆಲ್ಲ ನಿಮ್ಗೆ ಡಿಫ್ರೆನ್ಸ್ ಯಾಕೆ ತೋರಿಸ್ತಿದ್ದೀನಿ ಅಂದ್ರೆ ಬಿಗಿನರ್ಸ್ ಯಾರು ಇದ್ರೆ ಪ್ರಾಬ್ಲಮ್ ಆಗ್ಬಾರ್ದು ಅಂತ. ನೋಡಿ, ಇದು ಈ ಇದ್ರ ಎಲೆ ನೋಡಿ, ಇದ್ರದ್ದು ಕಾ ಇದು ಚಿಗುರು ಕೂಡ ಸ್ವಲ್ಪ ಕೆಂಪು ಕಲರಲ್ಲೇ ಇದೆ ನೋಡಿ. ಇದು ಈ ಪಿಂಕ್ ಕಲರ್ ಅಂದ್ರೆ ನಮ್ಗೆ ಡಬಲ್ ಪೆಟಲ್ಸ್ ಅಂತ ಇಷ್ಟು ಸ್ಟಾರ್ಟಿಂಗ್ ಅಲ್ಲಿ ತೋರಿಸಿದ್ನಲ್ಲ ಅದು ಇದು. ಆಮೇಲೆ ಇದು ಕೆಂಪು ದಾಸವಾಳ ನೋಡಿ, ಇದ್ರ ಎಲೆ ಕೂಡ ಡಿಫ್ರೆನ್ಸ್ ಇರುತ್ತೆ. ಯಾವುದೇ ಆಗ್ಲಿ ಎಲೆಗಳೆಲ್ಲ ನೋಡ್ಕೊಂಡ್ಬಿಟ್ಟು ನೀವು ಯೂಸ್ ಮಾಡ್ಬೇಕು. ಇಲ್ಲಾಂದ್ರೆ ಬಿಗಿನರ್ಸಿಗೆ ಎಲ್ಲಾ ಎಲೆಗಳು ಒಂದೇ ತರ ಕಾಣಿಸ್ತಾ ಇರುತ್ತೆ. ಇದು ಬೇರೆ ಬೇರೆ ಯೂಸ್ ಆಗ್ತಿರತ್ತೆ. ಈ ಕೆಂಪು ದಾಸವಾಳ ಕೂಡ ಚಟ್ನಿ ಕೂಡ ಮಾಡ್ತಾರೆ. ಕೆಂಪು ದಾಸವಾಳ ಹೂವಿಂದ ಚಟ್ನಿ ಮಾಡ್ತಾರೆ, ಚಿತ್ರಾನ್ನ ಮಾಡ್ತಾರೆ, ಎಲ್ಲಾ ತರದ್ದು ಮಾಡ್ತಾರೆ ಕೆಂಪು ದಾಸವಾಳದ್ದು ಕೂಡ.
ಇದ್ರ ಎಲೆನೂ ಕೂಡ ನಾವು ಹೊಟ್ಟೆಗೆ ತಗೊಂಡ್ರು ಕೂಡ ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ಹೈಬ್ರಿಡ್ ದಾಸವಾಳ ಮಾತ್ರ ಯಾವುದೇ ಪರಿಸ್ಥಿತಿಲಿ ಕೂಡ ತಗೊಳಕ್ ಹೋಗಬೇಡಿ ಹೊಟ್ಟೆಗೆ, ಓಕೆನಾ. ಇವೆಲ್ಲ ನಾಟಿ ರಕ, ಅಂದರೆ ಹಳೆ ಕಾಲದಿಂದ ಬಂದಂಥ ನಮ್ಮದು ಪೂರ ಚರಿತ್ರೆ ಇರುವಂಥ ಒಂದು ಗಿಡ ಅಂತ ಹೇಳ್ಬೋದು ಇದು. ನಾವು ಸಣ್ಣದ್ರಿಂದನೇ ಈ ಗಿಡಗಳನ್ನೆಲ್ಲ ನೋಡಿಕೊಂಡು ಬ ಬೆಳೆದವ್ರು ನಾವು ಇವೆಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಬಿಳಿ ದಾಸವಾಳ ಇಲ್ಲ ಅಂದರೆ ಒಂದು ಗಿಡ ತಂದುಬಿಟ್ಟು ನೀವು ಇದನ್ನ ಯೂಸ್ ಮಾಡಿ. ನಿಮ್ಗೆ ಅಲ್ಲಲ್ಲಿ ಹೇರ್ ಪ್ಯಾಚ್ ಇದ್ದರೆ ಇದನ್ನ ಎಣ್ಣೆಲಿ ಕುದಿಸ್ಬಿಟ್ಟು ದಿನಕ್ಕೆ ಒಂದು ಸರ್ತಿ ಹಚ್ತಾ ಇರಿ. ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ. ಮಕ್ಳಿಗೆ ಕೂಡ ಧಾರಾಳವಾಗಿ ಹಚ್ಚಬೇಕು, ಹಚ್ಬೋದು, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡಿದ್ರಲ್ಲ ನೀವು, ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಾಲ್ಕು ಜನರಿಗೆ ಶೇರ್ ಮಾಡಿ, ಏನು ಅನಿಸ್ತಂತ ಕಾಮೆಂಟಲ್ಲಿ ಹೇಳೋದು ಮಾತ್ರ ದಯಮಾಡಿ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.